ಕೊಪ್ಪಳದ ದ್ಯಾಮಪುರ ಗ್ರಾಮದಲ್ಲಿ ಭಕ್ತ ಕನಕದಾಸರ ಮೂರ್ತಿ ಪ್ರತಿಷ್ಠಾಪನೆಯ ಮೆರವಣಿಗೆ. ಕುಕನೂರು ತಾಲೂಕಿನ ದ್ಯಾಮಪುರ ಗ್ರಾಮದಲ್ಲಿ ಭಕ್ತ ಶ್ರೀ ಕನಕದಾಸ ಗ್ರಾಮೀಣಾಭಿವೃದ್ಧಿ ಯುವಕ ಸಂಘದ ನೇತೃತ್ವದಲ್ಲಿ ದಾಸಶ್ರೇಷ್ಠ ಕನಕದಾಸರ ಮೂರ್ತಿ ಮೆರವಣಿಗೆ ಇಂದು ಬುಧವಾರ ಜರುಗಿದೆ. ಮೂರ್ತಿಯ ಪ್ರತಿಷ್ಠಾಪನೆ ನಾಳೆ ಗುರುವಾರ ದ್ಯಾಮಪುರ ಗ್ರಾಮದಲ್ಲಿ ಜರುಗಲಿದೆ. ಇಂದು ಬುಧವಾರ ಪಟ್ಟಣದ ಭೀಮಾಂಬಿಕೆ ದೇವಸ್ಥಾನದಿಂದ ದ್ಯಾಮಪುರ ಗ್ರಾಮದ ತನಕ ಡೊಳ್ಳು ವಾದ್ಯ ಪೂರ್ಣ ಕುಂಭ ಮೇಳದೊಂದಿಗೆ ಕನಕದಾಸರ ಭವ್ಯ ಮೂರ್ತಿಯ ಮೆರವಣಿಗೆ ಜರುಗಿದೆ. ಹಾಲವರ್ತಿ ಶಿವ ಸಿದ್ದೇಶ್ವರ ಸ್ವಾಮೀಜಿಗಳು ಮೂರ್ತಿಯ ಮೆರವಣಿಗೆಯಲ್ಲಿ ಘನ ಉಪಸ್ಥಿತ ವಹಿಸಿದ್ರು. ಈ ಸಂದರ್ಭದಲ್ಲಿ ಹಾಲುಮತ ಸಮಾಜದ ಮುಖಂಡ ತಾಲೂಕು ಪಂಚಾಯತ್ ಮಾಜಿ ಉಪಾಧ್ಯಕ್ಷ ಕಳಕಪ್ಪ ಕಂಬಳಿ, ದೇವಪ್ಪ ಮುರುಡಿ, ಗಗನ್ ನೋಟಗಾರ್, ಶೇಖಪ್ಪ ಕಂಬಳಿ, ಹೊನ್ನಪ್ಪ ಮುರುಡಿ, ಯಲ್ಲಪ್ಪ ನೋಟಗಾರ್, ಹಾಲುಮತ ಸಮಾಜದ ಇತರರು ಮೆರವಣಿಗೆಯಲ್ಲಿ ಭಾಗಿಯಾಗಿದ್ದರು.
ಒಂದು ಸಮಾಜದಲ್ಲಿ ಮೇಲು ಕೀಳು ಎಂಬ ಒಂದು ಅಂಧಕಾರವನ್ನು ಒಡೆದೋಡಿಸಿ ಸಮಾಜದಲ್ಲಿ ಜಾಗೃತಿ ಮೂಡಿಸಿದಂಥ ದಾಸಶ್ರೇಷ್ಠ ಭಕ್ತ ಕನಕದಾಸರ ಇಂದು ನಾಳೆ ಎರಡು ದಿನ ಅತಿ ವಿಜೃಂಭಣೆಯಿಂದ ಕನಕದಾಸರ ಮೂರ್ತಿ ಉದ್ಘಾಟನಾ ಸಮಾರಂಭ ಹಮ್ಮಿಕೊಂಡಿದ್ದು, ಈ ಸಮಾರಂಭದಲ್ಲಿ ಪರಮ ಪೂಜ್ಯ. ಆ,